ಈ ಆಳ ತಾಯಿಗಳು ಇನ್ಗುಂಡರ ಬತ್ತಾರ. ಸಾಕಪ್ಪ ಸಾಕು, ಈ ಆಳ ಸರ್ಕಾರಿ ಕೆಲಸ ನನಗಂತೂ ಸಾಕು. 6-6 ತಿಂಗಳು ಒಂದೊಂದು ದೂರ ಟ್ರಾನ್ಸ್ಫರ್ ಮಾಡ್ತಾರೆ ಹೆಂಗೆ ಹೇಳ್ತಾರೆ. ನಾನೇ ಒಂದ್ ಕಡೆ, ನನ್ನ ಹೆಂಡ್ತಿನ ಒಂದ್ ಕಡೆ, ಎಲ್ಲ ನನ್ನ ಹಣೆ ಬರ ಯಾಕಂದ್ರ.
ಲೋ ಅಯ್ಯಯ್ಯೋ, ಟಿವಿ ಬೇಕು ಕಲ. ಯಾರ್ಲ ಇವನು? ಅಲ್ಲ, ಒಂದ್ ನಿಮಿಷ ಇಲ್ಲ, ಒಂಚೂರು ನಾನು ಮಾತಾಡ್ಬಿಡ್ತೀನಿ. ಅಲ್ಲ ಕಣ್ಲ, ತಿರ್ಗಾಡೋ ದಾರಿಲಿ ನಿಂದ ಇಷ್ಟು ಉದ್ದ ಇರೋದೇ ಹಿಡ್ಕೊಂಡ್ ನಿಂತ್ಕೊಬಿಟ್ರೆ ನಾವ್ ಹೆಂಗ್ ತಿರ್ಗಾಡ್ಬೇಕು ಅಂತೀನಿ.
ಏ ಮೇಡಮ್, ಈ ಗೋಪಿನಾಥ ಚನ್ನಪಟ್ಟಣದಿಂದ ಇಲ್ಲಿವರೆಗೂ ಹಿಡ್ಕೊಂಡ್ಬಂದು ನಾನು ಯಾರಿಗೂ ತಿನ್ನಲಿಲ್ಲ, ಅವರು ಬಂದು ತಿವಿಸ್ಕಲಿಲ್ಲ. ನೀವಾಗಿ ನೀವೇ ಬಂದು ತಿವಿಸ್ಕೊಂಬಿಟ್ಟು ಮಾತಾಡ್ತಾರಲ್ಲ ಮೇಡಮ್.
ಏ ಏನ್ಲ ನಿನ್ ಕತೆ?
ಅಂದು ಚಾಪೆ ಹೊಸದಲ್ಲ, ಅದಕ್ಕೆ ತರ್ಕತ್ತು ನನ್ ಮೇಲೆ ಹಳೆದಾಗಿಲ್ಲ ಅಲ್ಲೇ ಮುದುಕದಲ್ಲ ಮೇಡಮ್.
ಹೌದಾ? ಏ ಯಾರಾದ್ರೂ ತಿರ್ಗಾಡೋ ದಾರಿಲಿ ಹೀಗ್ ನಿಂತ್ಕೊಂಡ್ ಮಾತಾಡ್ತಾರೆ ಅನ್ಲ?
ಏ ಮೇಡಮ್, ನಂದು ಹೊಸ ಚಾಪೆ
ಏನು ಇನ್ನೇನ್
ಇನ್ನು ಓಪನ್ ಆಗ್ಲಿಲ್ಲ, ನಿಮ್ಮಿಂದ ಆಗ್ಲಿ ಓಪನ್ ಮಾಡ್ತೀರೋ ಇಲ್ಲ ಆಸ್ತಿನ ಇಲ್ಲ ನಿಂತು ಕೂತು ಮರಿಕದ ಮಾತಾಡುವ ಮೇಡಮ್.
ಎದೊಳ ಮೇಲೆ ಮರ್ಚ್ಕಲ್ಲ ಆಯ್ತು ನಿಂದ. ನೋಡ್ಲಾ, ಬೇರೆಯವ್ರ ಜೊತೆ ಮಾತಾಡ್ದಂಗೆ ಈ ಲಲ್ಲು ಜೊತೆ ಮಾತಾಡ್ಬೇಡ. ಬೇರೆ ಯಾರಾದ್ರೂ ಹೀಗ್ ಮಾತಾಡಿದ್ರೆ ಮಗನೇ ಚಾಪೆ ಕಿತ್ಕೊಂಡಂಗೆ ತಟ್ಟಿ ಕಳಿಸ್ತಾ ಇದೆ ಗೊತ್ತಾ?
ಮೇಡಮ್, ನೀವು ನನಗೆ ಗೌರ್ಮೆಂಟ್ ಕೆಲಸ ಇದ್ದಾಗ ಕಾಣ್ತೀರ, ನಿಮಗೂ ಕಷ್ಟ ಸುಖ ತಿಳಿದೋದು ಕೇಳ್ತೀರಿ. ನೀವೇನುವ ಬೇಜಾರ ಮಾಡ್ಕೋದಿಲ್ಲ ಅಂದ್ರ ನಿಮ್ ಮನಲ ಇತ್ತು 4 ದಿನ ಮಾಡ್ತೀನಿ ಮೇಡಮ್.
ಏನ್ಲಾ ಅದು ನಮ್ಮನೇಲಿದ್ದು 4 ದಿನ ನೀನ್ ಮಾಡೋದು?
ಊಟ ತಿಂಡಿ ಮಾಡ್ತೀನಿ ಅಂದ.
ಹೌದಾ? ಯಾಕೆ ಜೊತೆ ನಿನ್ ಹೆಂಡತಿ ಕರ್ಕೊಂಡ್ ಬಂದಿಲ್ವಾ?
ಹೆಂಡತಿ ಕರ್ಕೊಂಡ್ ಬಂದ್ರೆ ನಾನ್ ಯಾಕೆ ಬರ್ತೀನಿ ನಿಮ್ ಮನೆಗ?
ಮತ್ತೆ ನೀನ್ ಯಾಕ್ಲ ಮಾಡ್ಕೋಬೇಕಾಗಿತ್ತು ಮದುವೆಯ?
ಊರಲ್ಲಿ ಬಹಳ ತೊಂದ್ರೆ.
ಹೌದಾ?
ಅಪ್ಪ ಅಮ್ಮ ಹೊಲ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರಗ ಇಟ್ಟ ಬೇಯಿಸ್ಕೊಂಡಿರ್ಲಿ ಅಂತ ಅಲ್ಲೇ ಬಿಟ್ಬಂದಿದ್ರ ಶನಿವಾರ ರಾತ್ರಿ ಹೋಯ್ತೀನಿ, ಭಾನುವಾರ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀರಿ ಡ್ಯೂಟಿಗೆ.
ಅಲ್ಲ ಕಲ, ಇಷ್ಟೆಲ್ಲ ಹೇಳ್ತೀಯಲ್ಲ, ನೀನ್ ಯಾಕೆ ಮಾಡ್ಕೋಬೇಕಾಗಿತ್ತು ಮದುವೆ? ನಿಮ್ಮ ಅಪ್ಪನ್ಗೆ ಮಾಡ್ಬೇಕಾಗಿತ್ತು ಕಲ.
ನಮ್ಮ ಅಪ್ಪನ ಆಗುಕ್ಕೆ ತುದಿಗಾಲಲ್ಲಿ ನಿಂತಿದ್ದ, ಬ್ಯಾಡ ಅಂತ ನಾನೇ ತಡೆದೆ ನಿಲ್ಲಿಸ್ದೆ ಮೇಡಮ್. ಮಾತಾ ಪಿತೃಗಳ ಸೇವೆ ಮಾಡ್ಬೇಕಲ್ಲ ಮೇಡಮ್.
ಆಯ್ತು ಬಿಡ್ಲ, ನೀನೊಂಥರ ಶ್ರವಣ ಕುಮಾರ ಇದ್ದಂಗೆ ನಂಗಾಯ್ತು. ನೋಡೋ, ನೀನ್ ನಮ್ಮ ಮನೇಲಿದ್ರೆ ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಏನ್ ಮಾಡೋದು, ನನ್ನ ಗಂಡ ಅನ್ಸ್ಕೊಂಡಿರೋ ದಂಡ್ಪಿಂಡ ಪ್ರಾಣಿ ಇದ್ದಾನೆ ಕಲ, ಯಾವಾಗ್ಲೂ ಅನುಮಾನನೇ ಪಡ್ತಾನೆ.
ಹಾಗಾದ್ರೆ ನೀವೇ ಬಂದು ನಮ್ಮನೆ ಮಾಡಿ ಅಡಿಗೆ ಮಾಡಿ ಅಂದ.
ಏನ ಏ, ಇದಿನ್ನೂ ಡೇಂಜರು ನೋಡು. ನೀನ್ ಹೇಗಿದ್ರು ಒಂದ್ ರೂಮ್ ಮಾಡ್ತೀಯಲ್ವಾ, ಅದ್ರ ಪಕ್ಕದಲ್ಲಿ ಯಾವ್ದಾದ್ರೂ ಒಂದ್ ಹುಡುಗ ಇತ್ತಾಗ ನೋಡ್ಲಾ ನನ್ನ, ಯಾವ್ದಾದ್ರೂ ಹುಡುಗ ಇದ್ರೆ ಕಳ್ಸಿದ್ರೆ ಅವನ್ ಕೈಲಿ ಊಟ ಕೊಟ್ಟು ಕಳಿಸ್ತೀನಿ. ಏನಂತೀಯ?
ಆಯ್ತು ರಚಿತಾ, ನೀನಂದ್ರೆ ನನಗೆ ತುಂಬಾ ಪ್ರೀತಿ. ನಿನಗೂ ನನಗೂ ಇನ್ನು ಎಷ್ಟೊತ್ತು ನಾನು ಸರಿ ಮತ್ತೆ ಬಿಚ್ಚಿದಿಂದ ಏನ್ ಬಿಚ್ತೀರಾ ಮೇಡಮ್?
ಏನ
ನಿಮ್ ಬ್ಯಾಗ್ ಬಿಚ್ಚಿ ಅಂತ
ನಂದು ನೀನೇ ತಗ ಬಂದ್ಬಿಟ್ಟಿದ್ಯಾ? ಏನ್ ಹಾಕ್ತೀರಾ?
ಹಾಕ್ತೀನಿ ತಡ್ಕೊಳ್ರಿ. ಇದು ಹೀರೆಕಾಯಿ ನಿಮ್ ಬುಡ್ಡು ಪೊರ್ಕ ಅಲ್ಲೇ ಉಳ್ದೋಗದೆ ಮೇಡಮ್.
ಎಲ್ಲ ಅಲ್ಲಲ್ಲೇ ಮುರ್ಕ ಬಂದ್ಬಿಟ್ಟು ಅವನ ಒಳಿಕೆ ಅವನು. ಹ್ಮ್ ಹ್ಮ್
ಹೆಂಗೋ ಫೋನ್ ಆಯ್ತಾ ಇದನ್ನ ತಕೊಂಡೋಗಿ ಪಲ್ಯ ಮಾಡಿ ಪಲ್ಯ ಮಾಡಿ
ಹುಷಾರು, ನಿಧಾನಕ್ಕೆ ಹಾಕ್ಲ, ನಿಧಾನ ಅರ್ಧೋಯ್ತದೆ ಕೆಳಗೆ ಆಮೇಲೆ.
ಪಲ್ಯ ಮಾಡಿ ತಿಂದ್ರೆ ಮನ್ಸ್ಗೆ ಬಾರಿ ಮಾಡಿದ್ರು.
ಹ್ಮ್ ಹ್ಮ್
ಇದು ನೋಡ್ರಿ ಆಗ್ಲಕಾಯಿ, ಇದನ್ನ ತಕೊಂಡೋಗಿ ಪಲ್ಯ ಮಾಡಿ ತಿಂತಾದ್ರ ಪಿತ್ತಕ ಪಿತ್ತಕ ಬಾರಿ ಒಳ್ಳೇದು.
ಏನ
ನೋಡ್ರಿ,
ಬಾರ ನಿಧಾನ
ಇದು ನೋಡ್ರಿ, ಇದು ಗೆಡ್ಡೆ ಕೋಸು, ಇದು ಶುಗರ್ಗ ಬಾರಿ ಬಾರಿ ಒಳ್ಳೇದ್ರಿ.
ಹ್ಮ್
ನೋಡ್ರಿ
ಅಷ್ಟೇ, ಇನ್ನೇನ್ ಆಯ್ತಾ?
ನೋಡ್ರಿ, ಇದನ್ನ ತಕೊಂಡೋಗಿ ಬೇಳೆಕಾಳು ಸಾಂಬಾರ್ ಜೊತೆಗ ರಾಗಿ ಮುದ್ದೆ ಮಾಡ್ಕೊಂಡು ಉಂಟಾದ್ರೆ ಹಂಗೆ ಟೆಂಪ್ರೇಚರ್ 100 100ಗೆ ಇರುತ್ತೆ ಮೇಡಮ್.
ಹ್ಮ್.
ಮಲ್ಗಿರುವ ಹಗ್ಗಲ್ವಾ ನಾಗಿರೋ ತರ ಎದ್ದು ಎದ್ದು ನಿಂತಿರ್ತ ಮೇಡಮ್.
ಹೌದಾ? ಸರಿ, ಅದೇ ಹಾಕೋ ಹಾಗಾದ್ರೆ ಅದನ್ನು.
ಆಗ್ತದ್ರೆ
ನಿಧಾನ ನಿಧಾನ ಅಮ್ಮ. ಅಬ್ಬಾ.
ಇದು ನೋಡಿದ್ರೆ ಇದು ಬದನೆಕಾಯಿ ಇದನ್ನ ತಕೊಂಡೋಗಿ ಪಲ್ಯ ಮಾಡಿ ತಿಂದ್ರ ಮನ್ಸ್ಕ ಬಾರಿ ಬಾರಿ ಒಳ್ಳೆದ್ರೆ.
ಹ್ಮ್. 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 ಏನೇ ಹೇಳ, ಇಷ್ಟೊತ್ತವರೆಗೂ ತೋರ್ಸಿದ್ದಕ್ಕೆ ನಾನು ಏನು ಹೇಳಿಲ್ಲ. ಆದ್ರೆ ಈ ನಿನ್ನ ಬದನೆಕಾಯಿ ನೋಡ್ತಾ ಇದ್ರೆ ಎಲ್ಲ ಬತ್ತೋಗೋದಲ್ಲ. ನೋಡಿಲಿ, ತುದಿನೂ ಕೂಡ ಬತ್ತೋಗೋದೆ.
ಯಾರು ಹೇಳಿದ್ದು ಅದು ಗೊತ್ತಾಗತ್ತ? ಅದು ತುಂಬಾನೇ ಎಲ್ಸು. ಅದು ಹೇಗಾಯ್ತು ಅಂದ್ರೆ
ಯಾಕೆ?
ಚನ್ನಪಟ್ಟಣದಿಂದ ತರಕಾರಿಯ ತಕೊಂಡು ಗೌರ್ಮೆಂಟ್ ಬಸ್ ಹತ್ತಕ್ಕೊಂದ ಆಳ ಸಿದ್ದರಾಮಯ್ಯ ಬರ ಫ್ರೀ ಬಸ್ ಅಂತ ಬಿಟ್ಬಿಟ್ಟು ಬರೀ ಬರೀ ಹೆಂಗಸರುಗಳ ಆ ಬಸ್ಸಲ್ಲಿ ಹಂಗೋ ಹಿಂಗೋ ಮಾಡಿ ಅವ್ರ ಬಸ್ ಹತ್ತಿ ಕಂಡ್ರೆ ಹಿಂದೆ ಮುಂದೆ ತಿಕ್ಕಿ ತಿಕ್ಕಿ ಈ ರೀತಿ ಆಗೈತಾರೆ. ಅದು ಎಳೆ ಮಗರು ಇದನ್ನ ತಕೊಂಡೋಗಿ ಪಲ್ಯ ಮಾಡಿ ನೀವು ತಿಂದು ನನಗೂ ಕಳ್ಸ್ರಿ ಮೇಡಮ್.
ಹ್ಮ್. ಆಯ್ತು, ಹಾಗಾದ್ರೆ ಸಂಜೆ ಮಿಸ್ ಮಾಡ್ದೆ ಆ ಹುಡ್ಗನ್ ಕಳ್ಸಿದ್ರೆ ಮಾತ್ರ ನಾನ್ ನಿನ್ಗೆ ಊಟ ಕೊಟ್ಕೊಳ್ತೀನಿ, ಆಯ್ತಾ? ನಾನಿನ್ ಬರ್ಲಾ?
ಹಾ, ನಿನ್ನಂತವಳ ಕಂಡಿಲ್ಲ ಇನ್ನೆಲ್ಲೂ. ಒಂದಂತೂ ಸಿಕ್ತು. ಏನ್ ಫಿಗರ್ ಅದು, ಏನ್.